ನಮಸ್ಕಾರ ಸ್ನೇಹಿತರೆ, ಈಗ ಎಲ್ಲರೂ ಕೇಳ್ತಾ ಇರೋ ಪ್ರಶ್ನೆ, ಹಿಂದೂ ಹುಡುಗಿಯನ್ನ ಒಬ್ಬ ಮುಸ್ಲಿಂ ಮದುವೆ ಆಗ್ಬೋದಾ? ಇದು ಲವ್ ಜಿಯಾದ್ ಆಗೋದಿಲ್ವಾ? ಅದು ಒಂದು ಪ್ರಚೋದನೆ ಆಗಿ ಏನಾದರೂ ಎಲ್ಲರೂ ಕಾಣಿಸ್ತಾ ಇದೆಯಾ? ಏನ್ ಕತೆ ಅಂತ ಕೂಡ ಪ್ರಶ್ನೆ ಮಾಡ್ತಾರೆ. ಎಷ್ಟೋ ಜನ ಅನ್ಕೊಂಡ್ಬಿಟ್ಟಿದ್ರು ಒಂದು ಶೂಟಿಂಗ್ ಇದು ಅಷ್ಟೇ. ಮುಕಳೆಪ್ಪ ಕಾಮಿಡಿ ವಿಡಿಯೋಸ್ಗೆ ತುಂಬಾ ಫೇಮಸ್ಸು, ಅದೇ ರೀತಿ ಒಂದು ಶೂಟಿಂಗಿನ ಒಂದು ವಿಡಿಯೋ ತುಣುಕು ಇರ್ಬೋದು ಅಂತ ಕೂಡ ಹಲವಾರು ಜನ ಅನ್ಕೊಂಡಿದ್ರಿ. ಬಟ್ ನಿಜವಾಗಿ ಕೂಡ ಮುಕಳೆಪ್ಪ ಅಂದ್ರೆ ಅವರ ನಿಜವಾದ ಹೆಸರು ಮೊಹಮ್ಮದ್ ಹನೀಫ್ ಅಂತ. ಅವರು ಗಾಯತ್ರಿ ಅನ್ನೋರ್ನ, ಅಂದ್ರೆ ಹಿಂದೂ ಹುಡುಗಿಯನ್ನ ಮದುವೆ ಆಗಿದ್ದಾರೆ. 5 ತಿಂಗಳ ಹಿಂದೆನೆ ಮದುವೆ ಆಗಿತ್ತಂತೆ ಸ್ನೇಹಿತರೆ. 2ರಿಂದ 3 ತಿಂಗಳ ಹಿಂದೆನೆ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಕೂಡ ಬಂದಿತ್ತಂತೆ. ಈಗ ಆ ಮ್ಯಾರೇಜ್ ಸರ್ಟಿಫಿಕೇಟ್ ತುಂಬಾನೇ ವೈರಲ್ ಆಗ್ತಾ ಇದೆ. ವಿಷಯ ಕೂಡ ಈಗ ದೊಡ್ಡ ಮಟ್ಟಕ್ಕೆ ಸುದ್ದಿ ಕೂಡ ಆಗಿದೆ, ಚರ್ಚೆ ಕೂಡ ಆಗ್ತಿದೆ. ಬಜರಂಗ ದಳದವರು ಕೂಡ ಇದ್ರ ಬಗ್ಗೆ ಗೊತ್ತಾಗಿ ಅವರು ಕೂಡ ಒಂದು ದೂರನ್ನ ಕೊಡ್ತೀವಿ, ಪ್ರಕರಣವನ್ನ ಕೂಡ ದಾಖಲಿಸ್ಕೋಬೇಕು ಪೊಲೀಸವರು ಅಂತ ಕೂಡ ಮಾತಾಡ್ತಾರೆ. ಆದ್ರೆ ಹುಡುಗ ಮತ್ತೆ ಹುಡುಗಿ ಸ್ಟ್ರಾಂಗ್ ಆಗಿದ್ರೆ, ಅವರು ಒಪ್ಪಿದ್ರೆ ಇವೆಲ್ಲ ಮುಂದೆ ಬರಲ್ಲ ಬಿಡಿ. ಅವರಿಬ್ರು ಇಷ್ಟಪಟ್ಟು ಪ್ರೀತಿ ಮಾಡಿ ಮದುವೆ ಆಗಿದ್ರೆ ಯಾರು ಕೂಡ ಅಡ್ಡ ಕೂಡ ಬರೋಲ್ಲ, ದೂರ ಕೂಡ ಮಾಡಕ್ ಕೂಡ ಸಾಧ್ಯ ಇಲ್ಲ. ಆದ್ರೆ ಗಾಯತ್ರಿ ಅವರ ತಾಯಿ ಹೇಳ್ತಾ ಇರೋದು, ಈಗಲೂ ನೀವು ವಾಪಸ್ ಬಂದ್ರೆ ನಾವು ಒಬ್ಬ ಹಿಂದೂ ಹುಡುಗನ ಮದುವೆ ಮಾಡ್ತೀವಿ ಅಂತ ಕೂಡ ಮಾತಾಡ್ತಾ ಇದ್ದಾರೆ. ಇವಾಗ ಕೂಡ ಪ್ರೆಸ್ ರಿಲೀಸ್ಗಳಲ್ಲಿ, ನ್ಯೂಸ್ ಮೀಡಿಯಾಗಳಲ್ಲಿ ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಿಮಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ ಕೂಡ ಕಮೆಂಟ್ ಮಾಡಿ. ಬಜರಂಗ ದಳದವರು ಕೂಡ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಕಾಣುತ್ತೆ. ಇದು ಲವ್ ಜಿಯಾದ್ ಅಂತ ನೋಡ್ತಾ ಇದ್ದಾರೆ, ಆ ಒಂದು ಆಂಗಲ್ ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಇದು ತೀವ್ರವಾಗಿ ಒಂದು ಕೆಟ್ಟ ಪರಿಣಾಮ ಕೂಡ ಬೀರುತ್ತೆ, ಹಾಗೆ ಹೀಗೆ ಅಂತೆಲ್ಲ ಬಜರಂಗ ದಳದವರು ಕೂಡ ಕೋಪ ಮಾಡ್ಕೊಳ್ತಾ ಇದ್ದಾರೆ. ಕವಾಜ ಮುಕಳೆಪ್ಪ ಮೇಲೆ ಅವರು ಹಿಂದೂ ಧರ್ಮಕ್ಕೆ ತೇಜೋವಧೆಯನ್ನ ಮಾಡ್ತಾ ಇದ್ದಾರೆ, ನಮ್ಮ ಒಂದು ಹೆಣ್ಣು ಮಕ್ಕಳನ್ನ ಈ ರೀತಿ ಮದುವೆಯಾಗಿ ಕರ್ಕೊಂಡು ಹೋಗೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ವಿಡಿಯೋ ಕೂಡ ಮಾಡಿ ಹಾಕ್ತಾ ಇದ್ದಾರೆ. ಆದ್ರೆ ನಾನು ಹೇಳೋದು, ಒಂದು ಹುಡುಗ ಹುಡುಗಿ ಇಷ್ಟಪಟ್ಟಿದ್ರೆ ಅವ್ರಿಗೆ ಒಬ್ರ ಮೇಲೆ ಒಬ್ರು ನಾವು ಬದುಕು ಬಾಳ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದ್ರೆ, ನಾವು ಚೆನ್ನಾಗಿರ್ತೀವಿ ಅಂತ ಯೋಚನೆ ಇದ್ರೆ ಯಾರು ಕೂಡ ಅಡ್ಡ ಬರೋಕ್ಕಾಗಲ್ಲ, ಅವರು ಒಳ್ಳೆ ಜೀವನವನ್ನ ನಡೆಸ್ಕೊಳ್ತಾ ಹೋಗ್ತಾರೆ. ಅದೇ ರೀತಿ ನೀವು ಕೂಡ, ನೀವು ಹುಡುಗನ್ನ ಹುಡುಕ್ತಾ ಇದ್ದೀರಾ ಅಥವಾ ಹುಡುಗಿಯನ್ನು ಹುಡುಕ್ತಿದ್ದೀರಾ, ಲವ್ ಅಲ್ಲಿ ಬೀಳ್ತಾ ಇದ್ದೀರಾ ಅಂದ್ರೆ ನೋಡ್ಕೊಂಡು ಬೀಳಿ, ನಿಮ್ಮ ಮುಂದಿನ ಜೀವನ ಚೆನ್ನಾಗಿರುತ್ತೆ ಇಲ್ವೋ ಅಂತ ಕೂಡ ನೋಡ್ಕೊಳ್ಳಿ, ಅವ್ರ ಜೊತೆ ನಿಮ್ಮ ಜೀವನ ಚೆನ್ನಾಗಿ ಆಗುತ್ತೋ ಇಲ್ವೋ ಅಂತ ಕೂಡ ಯೋಚನೆ ಮಾಡಿ. ಹಾಗೂ ನಿಮ್ಮ ತಂದೆ ತಾಯಿ ಬಗ್ಗೆ ಕೂಡ ಯೋಚನೆ ಮಾಡಿ. ಎಷ್ಟೋ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳು ಕೂಡ ಅವರ ತಂದೆ ತಾಯಿ ಬಗ್ಗೆ ಅಷ್ಟಾಗಿ ಕಿಂಚಿತ್ತು ಕೂಡ ಯೋಚನೆ ಮಾಡಿದಾಗೆ ಲವ್ ಅಲ್ಲಿ ಬೀಳ್ತಾರೆ, ಆಮೇಲೆ ಕಷ್ಟದಲ್ಲಿ ಸಿಗಾಕೋತಾರೆ. ಆ ಕಾರಣಕ್ಕೋಸ್ಕರ ಲವ್ ಅಲ್ಲಿ ಮಾಡಿದ್ರೆ ನಿಮ್ಮ ಹಿಂದೆ ಮುಂದೆ ಯಾರು ಇರಲ್ಲ, ನೀವೇ ಕೂಡ ಎಲ್ಲ ಅನುಭವಿಸ್ಬೇಕಾಗತ್ತೆ ಅಂತ ನೆನಪಿರ್ಲಿ ಅಂತ ಹೇಳ್ತಾ, ಇದು ನಿಮ್ಮ ಬ್ರದರ್ ಆಗಿ ಒಂದು ಚಿಕ್ಕದಾಗಿ ಒಂದು ಸಜೆಷನ್ ನಂದು ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಕಳೆಪ್ಪ ಅವ್ರ ಲೈಫು ಚೆನ್ನಾಗಿರ್ಲಿ, ಅವ್ರ ಲೈಫು ಮುಂದೆ ಚೆನ್ನಾಗಿ ಬಾಳ್ಲಿ, ಬದುಕಿ ಎಲ್ಲರ ಮುಂದೆ ತೋರಿಸ್ಲಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋ ನಾನು ನಿಮಗೆ ಸಿಗ್ತೀನಿ.